2018ರಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ತುಂಬ ಲಕ್ಷಾಂತರ ಸಾವಿರಾಂತರ ಮತಗಳಂತರಿಂದ ಗೆಲ್ಲಿಸಿದ್ರು ಎಲ್ಲರನ್ನೂ, ಅವ್ರು ಸೂಚಿಸಿದಂಥ ಅಭ್ಯರ್ಥಿಗಳನ್ನ. ಇವತ್ತು ನೇರವಾಗಿ ಸ್ವತಃ ಅವರೇ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಹಾಗಾಗಿ ಅವ್ರಿಗೆ ಒಂದು ಓಟ್ ಹಾಕಿ ಗೆಲ್ಲಿಸುವಂಥ ಅವಕಾಶ, ಸದಾವಕಾಶ ಈಗಲೇ ಬಂದಿರೋದು. ಎಲ್ಲರೂ ಸಹ ಕುಮಾರಣ್ಣಂಗೆ ಓಟ್ ಹಾಕಬೇಕು. ಎಲ್ಲ ನನ್ನ ಆತ್ಮೀಯ ಮಂಡ್ಯ ಲೋಕಸಭಾ ಕ್ಷೇತ್ರದ ಎಲ್ಲ ನನ್ನ ಮತದಾರ ಬಂಧುಗಳಲ್ಲಿ ವಿನಂತಿ, ತಮಗೆಲ್ರಿಗೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಉತ್ತಮವಾದ ಕಾರ್ಯಕ್ರಮಗಳು ಕೊಟ್ಟಂಥ ಕುಮಾರಣ್ಣ ಅವ್ರಿಗೆ ಓಟ್ ಹಾಕಬೇಕು ಅನ್ನೋ ಮನಸ್ಥಿತಿ ತಮಗೆಲ್ರಿಗೂ ಇದೆ. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅವ್ರಿಗೆ ಒಂದು ಓಟ್ ಹಾಕೋ, ಅವರು ಸೂಚಿಸಿದಂಥ ಅಭ್ಯರ್ಥಿಗಳಿಗೆ ನೀವೆಲ್ಲ ಓಟ್ ಹಾಕಿ ಗೆಲ್ಲಿಸಿದ್ರಿ. 2018ರಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ತುಂಬ ಲಕ್ಷಾಂತರ ಸಾವಿರಾಂತರ ಮತಗಳಂತರಿಂದ ಗೆಲ್ಲಿಸಿದ್ರಿ ಎಲ್ಲರನ್ನೂ, ಅವ್ರು ಸೂಚಿಸಿದಂಥ ಅಭ್ಯರ್ಥಿಗಳನ್ನ. ಇವತ್ತು ನನ್ನನ್ನು ಸಹ ಅವ್ರು ಸೂಚಿಸಿದಂಥ ಅಭ್ಯರ್ಥಿ ನಾನು, ನಮಗೇ ಕೆರ್ಪಣ ಮತದಾರ ಕ್ಷೇತ್ರದಲ್ಲಿ ನನ್ನನ್ನೇ ಗೆಲ್ಲಿಸಿದ್ರಿ. ಇವತ್ತು ನೇರವಾಗಿ ಸ್ವತಃ ಅವರೇ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಹಾಗಾಗಿ ಅವ್ರಿಗೆ ಒಂದು ಓಟ್ ಹಾಕಿ ಗೆಲ್ಲಿಸುವಂಥ ಅವಕಾಶ, ಸದಾವಕಾಶ ಈಗಲೇ ಬಂದಿರೋದು. ಅವರ ಹೋರಾಟದ ದಿನಗಳು ನಿಮಗೆಲ್ಲ ಹೋರಾಟದ ಜೀವನ ಗೊತ್ತಿದೆ. ದೇವೇಗೌಡಪ್ಪಾಜಿಯವರ ಕೃಷಿಗೆ ಮತ್ತು ನೀರಾವರಿಗೆ ಅವರ <clears throat> ಸೇವೆ ಏನು ಅಂತ ಗೊತ್ತಿದೆ. ಕುಮಾರಣ್ಣರ ಜನಪರ ಕಾರ್ಯಕ್ರಮಗಳು, ಸಾಲ ಮನ್ನಾ ಕಾರ್ಯಕ್ರಮ, ಗ್ರಾಮೋತ್ಸವ ಕಾರ್ಯಕ್ರಮ, ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳ ಬಗ್ಗೆ ತಮಗೆಲ್ಲ ಗೊತ್ತಿದೆ. ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದಷ್ಟೇ, ತಮ್ಮ ಮನಸ್ಥಿತಿನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡ್ಕೋಬೇಡಿ. ಕೆಲವು ಆಶೆ ಆಮಿಷಗಳು ತೋರಿಸ್ಬೋದು, ವಿಷ ಬೀಜಗಳು ಬಿತ್ಬೋದು, ಅದು ಯಾವುದಕ್ಕೂ ಬಲಿಯಾಗದೆ ತಮ್ಮ ಒಂದು ದೃಢವಾದ ಮನಸ್ಥಿತಿನಲ್ಲಿ ಕುಮಾರಣ್ಣವ್ರಿಗೆ ಹೆಚ್ಚಿನ ಓಟ್ ಹಾಕಿ ಅವರ ರಾಷ್ಟ್ರ ರಾಜಕಾರಣದಲ್ಲಿ ಮೋದಿಯವರ ಸಂಪುಟದ ಸಚಿವ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿ ಮಾಡಲಿಕ್ಕೆ ಒಂದು ಅವಕಾಶ ಇರೋದ್ರಿಂದ ನಮ್ಮ ರಾಷ್ಟ್ರ ರಾಜಕಾರಣದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಉತ್ತಮವಾದ ಅವರ ಸೇವೆಯನ್ನು ಬಳಸ್ಕೊಳ್ಳಿಕ್ಕೆ ತಮ್ಮೆಲ್ಲರ ಸಹಕಾರದಿಂದ ಮಾತ್ರ ಸಾಧ್ಯ. ತಮ್ಮ ಸಹಕಾರ ಇರಲಿ ಅನ್ನೋ ಮಾತನ್ನು ಅವ್ರಿಗೆ ಓಟ್ ಹಾಕೋದ್ರ ಮುಖಾಂತರ ಅವರು ಹೆಚ್ಚು ಅಂತರದಿಂದ ಗೆಲ್ಲಿಸಿ ಒಂದು ಅವಕಾಶ ಮಾಡಿಕೊಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾರೆ. ತಾವೇ ಒಂದ್ಸರಿ ನೋಡ್ತಾಯಿದ್ರಿ, ಎಲ್ಲ ಗ್ರಾಮೀಣ ಪ್ರದೇಶಕ್ಕೆ ಬರ್ತಾಯಿದ್ರಿ. ಬಹುತೇಕ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸಹ ಕುಮಾರಣ್ಣಂಗೆ ಓಟ್ ಹಾಕಬೇಕು. ನಮ್ಮ ಜಿಲ್ಲೆಯಲ್ಲಿ ಅವ್ರಿಗೆ ಓಟ್ ಹಾಕೋಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳು, ಸಾಲ ಮನ್ನಾ ಕಾರ್ಯಕ್ರಮ, ಗ್ರಾಮದಲ್ಲಿ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮ, ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ವಿಶೇಷ ಅಂದರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಕೆ ಆರ್ ಪೇಟೆಗೆ ಜೆಡಿಎಸ್ ಕೊಟ್ಟಂಥ ಕಾರ್ಯಕ್ರಮ ಯಾವುದೇ ಪಕ್ಷ ಕೊಟ್ಟಿಲ್ಲ. ಹಾಗಾಗಿ ಕುಮಾರಣ್ಣಂಗೆ ಓಟ್ ಹಾಕಬೇಕು ಅನ್ನೋ ಒಂದು ಮನಸ್ಸು ಎಲ್ಲರಿಗೂ, ಎಲ್ಲ ಪಕ್ಷದ ಮುಖಂಡರುಗಳಿಗೂ ಮತದಾರರಿಗೂ ಸಹ ಇದೆ.
ಕೆಲವು ಬೇರೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೊರತುಪಡಿಸಿ ಮತದಾರರಿಗೆ ಸಾಮೂಹಿಕ ಓಟ್ ಹಾಕಬೇಕು ಅನ್ನೋ ಮನಸ್ಥಿತಿ ಇದೆ, ಚೆನ್ನಾಗಿದೆ. ತಾವು ನೋಡಿದಿರಿ ನೀವು, ಕಾಂಗ್ರೆಸ್ ಪಲಾಗಿದೆ. ನಮ್ಮ ಕೆಲವೊಂದು ಚುನಾವಣೆ ಟೈಮಲ್ಲಿ ಮೈ ಮರ್ತದ್ದು ಆಂತರಿಕ ವಿಚಾರದಲ್ಲಿ ವ್ಯತ್ಯಾಸಗಳಾದ್ರಿಂದ ಈಗ ನಾಗಮಂಗಲ 2000 3000 ವ್ಯತ್ಯಾಸ ಆಗಿದೆ, ಮಂಡ್ಯ 2000 3000, ಇವನ್ ಪಾಂಡವಪುರನೂ ಸಹ ಹತ್ರದಲ್ಲೇ ವ್ಯತ್ಯಾಸ ಆಗಿದೆ, ಶ್ರೀರಂಗಪಟ್ಟಣ ಸಹ ತುಂಬ ಅಂತರ ಇಲ್ಲ. ಇದು ಶ್ರೀರಂಗಪಟ್ಟಣ NDA ಅಭ್ಯರ್ಥಿ ಆದ್ರಿಂದ ಎರಡೂ ಪಕ್ಷಗಳು ಮೈತ್ರಿ ಮಾಡ್ತಾಯಿದ್ದಾರೆ, ನಾಗಮಂಗಲ ಎರಡು ಪಕ್ಷ ಎಲ್ಲ ಕಡೆ ಮೈತ್ರಿ ಮಾಡ್ತಾ ಇರೋದ್ರಿಂದ ಇವತ್ತು ನಾವೆಲ್ಲೋ ಒಂದು ಕಡೆ ಜಾತ್ಯತೀತ ಜನತಾದಳಕ್ಕೆ ಕಳೆದ ಬಾರಿ ಓಟ್ ಹಾಕ್ತಾನೆ ವ್ಯತ್ಯಾಸ ಮಾಡಿಕೊಂಡು ಅನ್ಯಾಯ ಮಾಡಿಕೊಂಡು ಅನ್ನೋ ಒಂದು ಮನಸ್ಥಿತಿ ನಮ್ಮ ಮಂಡ್ಯ ಜಿಲ್ಲೆಯ ಪ್ರಬುದ್ಧ ಮತದಾರರಿಗಿದೆ, ಪ್ರಬುದ್ಧತೆ ಬಂದಿದೆ. ಹಾಗಾಗಿ ಖಂಡಿತ ಗೆಲುವು ನಿಶ್ಚಿತ. ಬರೀ ಗೆಲುವು ಅಷ್ಟೇ ಅಲ್ಲ, ತುಂಬ ಹಂತದಲ್ಲಿ ಗೆಲ್ತಾರೆ. ಈಗ ಪ್ರಬುದ್ಧ ಮತದಾರರಿದ್ದಾರೆ. ನಿಮ್ಮ ಸಾಮಾಜಿಕ ಜಾಲತಾಣಗಳು, ದೃಶ್ಯ ಮಾಧ್ಯಮ, ಪ್ರಿಂಟ್ ಮೀಡಿಯಾ ಎಲ್ಲ ಸಂಪೂರ್ಣವಾಗಿ ಅವ್ರಿಗೆ ಮನವರಿಕೆ ಮಾಡ್ತಾಯಿದ್ದೀರಿ. ಇದೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಮೇಕೆದಾಟನ್ನು ಕಟ್ಟೆ ಕಟ್ತೀವಿ ಅಂದ್ಬಿಟ್ಟು ಪಾದಯಾತ್ರೆ ಮಾಡಿದ್ರು. ಇವತ್ತು ಒಂದು ವರ್ಷ ಐತೆ, ಅದ್ರ ಬಗ್ಗೆ ಸದ್ದಿಲ್ಲ. ಇವತ್ತು 92ನೇ ಇಳಿ ವಯಸ್ಸಿನಲ್ಲಿ ದೇವೇಗೌಡಪ್ಪಾಜಿಯವರು ಕೈ ಮುಗಿದು ಮನವಿ ಮಾಡ್ಕೋತಾರೆ ಕೇಂದ್ರ ಸರ್ಕಾರವನ್ನು, ಇವತ್ತು ಮೇಕೆದಾಟು ಕಟ್ಟಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ, ಅದು ಎರಡೂ ರಾಜ್ಯಗಳಿಗೂ ಒಳ್ಳೆಯದಾಗುತ್ತೆ. ಹೆಚ್ಚುವರಿ ಪ್ರವಾಹ ಬಂದ ಸಂದರ್ಭದಲ್ಲಿ ಮೆಟ್ಟೂರು ಡ್ಯಾಮ್ ತುಂಬಿ ಸಮುದ್ರ ಪಾಲಾಗುತ್ತೆ ನೀರು. ಅಲ್ಲಿ ಒಂದು ಡ್ಯಾಮ್ ಕಟ್ಟಿ ನೀರನ್ನ ಶೇಖರಣೆ ಮಾಡೋದ್ರಿಂದ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅದನ್ನು ಉಪಯೋಗಿಸ್ಕೋಬೋದು. ಜೊತೆಗೆ ಬೆಂಗಳೂರಿಗೆ ಕುಡಿಯೋ ನೀರಿಗೆ ಅನುಕೂಲ ಆಗುತ್ತೆ. ನಾವು KRSಯಿಂದ ಏನು ಡ್ರಾ ಮಾಡ್ತಾಯಿದ್ದೀವಿ ಕುಡಿಯೋ ನೀರಿಗೆ, ಅದನ್ನು ಅಲ್ಲಿ ಕೃಷಿಗೆ ಬಳಸ್ಕೋಬೋದು. KRSಗೆ ಹೇಮಾವತಿ ಮತ್ತು ಹಾರಂಗಿ ಡ್ಯಾಮ್ ನೀರನ್ನು ಅಲ್ಲಿ ಭಾಗದ ರೈತರು ಬಳಸ್ಕೋಬೋದು. ತುಂಬ ಅನುಕೂಲಗಳಿದೆ ಅಂತ ಅಂದ್ಬಿಟ್ಟು ಮನವಿ ಮಾಡಿಕೊಂಡ್ರು. ಬಟ್ ಇವ್ರು ಏನು ಹೇಳಿದ್ರು, ಅದೇ ಮಿತ್ರ ಪಕ್ಷ ಇವತ್ತು ಇಂಡಿಯಾ ಮೈತ್ರಿಕೂಟ ತಮಿಳ್ನಾಡಿನ ಮೈತ್ರಿಕೂಟ ನಾವು NDA ಇದು ಮೇಕೆದಾಟು ಕಟ್ಟಲಿಕ್ಕೆ ಅವಕಾಶ ಕೊಡಲ್ಲ ಅಂದ್ಬಿಟ್ಟು ಚುನಾವಣಾ ಪ್ರಣಾಳಿಕೆಯಲ್ಲಿ ಮಾಡಿ ತಮಗೆಲ್ಲ ಗೊತ್ತಿದೆ, ಎಲ್ಲ ಮತದಾರರಿಗೂ ಗೊತ್ತಿದೆ. ಇವತ್ತು ಪ್ರಗತಿಪರ ಸಂಘಟನೆಗಳು, ರೈತ ಹೋರಾಟಗಾರರು ನಮ್ಮ ಜೆಡಿಎಸ್ ಪಕ್ಷಕ್ಕೆ ರಾಜಕೀಯವಾಗಿ ವಿರೋಧಿಸ್ತಿದ್ರು, ಅಲ್ಲ ವಿರೋಧಿಸ್ತಿದ್ರು. ಇವತ್ತು ಅದೇ ಪ್ರಗತಿಪರ ರೈತ ಹೋರಾಟಗಾರರು ಕುಮಾರಸ್ವಾಮಿ ಅವರೇ, ನಿಮ್ಮ ತಂದೆಯವರಿಂದ ಹೋರಾಟ ಮತ್ತು ಕಾವೇರಿ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ, ಅದಕ್ಕೆ ಶಾಶ್ವತವಾದ ಪರಿಹಾರ ಕೊಡುವಂಥ ನಿಟ್ಟಲ್ಲಿ ನೀವು ನಮ್ಮ ಕ್ಷೇತ್ರದಿಂದ ಆಯ್ಕೆಯಾಗಿ ಕೇಂದ್ರ ಸರ್ಕಾರದಲ್ಲಿ ಪ್ರತಿನಿಧಿಸ್ತೀವಿ ಅನ್ನೋ ನಂಬಿಕೆ ನಮಗಿದೆ. ನಾವು ಸಹ ನಿಮಗೆ ಸಹಕರಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಬಹುತೇಕ ಗೆಲುವು ನಿಶ್ಚಿತ. ಬಟ್ ತುಂಬ ಅಂತದ್ದು ಗೆಲ್ಲಿಸ್ಬೇಕು ಅಂತ ನಮ್ಮೆಲ್ಲ ಪ್ರಮುಖ ಕಾರ್ಯಕರ್ತರು, ಇವ್ರು ಯಾರಿಗೂ ಏನೋ ನಮ್ಮಲ್ಲಿ ನಮ್ಮ ಜೆಡಿಎಸ್ ಕಾರ್ಯಕರ್ತರಿಗೆ ಯಾವುದೇ ಹಣದ ಆಮಿಷಕ್ಕೆ ಬಲಿಯಾಗಿ ಕೆಲಸ ಮಾಡಿದ್ರಲ್ಲ, ಒಂದು ಕರೆ ಕೊಟ್ಟರು ಸಾಕು, ಸಾವಿರಾಂತರ ಜನ ಕಾರ್ಯಕರ್ತರು ಒಂದು ಹೋರಾಟದ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವರೆಲ್ಲ ಒಂದು ಸ್ಫೂರ್ತಿದಾಯಕವಾಗಿ ಹೋರಾಟ ಮಾಡ್ತಾರೆ, ಗೆದ್ದೇ ಗೆಲ್ತೀವಿ. ಇಂಥ ಪರಿಸ್ಥಿತಿಯಲ್ಲಿ ಅದನ್ನು ಎಫೆಕ್ಟ್ ಅದು ಯಾರು ಕೇಳಿದ್ರು ಇವ್ರನ್ನ?
ಇಲ್ಲಪ್ಪ, ನನಗೆ ನಾನು ಬಸ್ ಚಾರ್ಜ್ ಕಟ್ಟೋಕ್ಕಾಗಲ್ಲ, ನಾನು ಅಟ್ಲೀಸ್ಟು ನಿಮಗೆ ಫ್ರೀ ಮಾಡಿ ಅಂತ ಹೇಳಿದ್ರ. ಇವರು ಸ್ವಾರ್ಥ ದೃಷ್ಟಿಯಿಂದ ಅಧಿಕಾರಕ್ಕೆ ಬರೋ ಆಸೆಯಿಂದ ಈ ಗ್ಯಾರಂಟಿ ಕಾರ್ಯಕ್ರಮಗಳು ಮಾಡಿದ್ದಾರೆ. ಮಾಡಾದಮೇಲೆ ಅದರ ಎಫೆಕ್ಟ್ ಅವ್ರಿಗೆ ಗೊತ್ತಾಯ್ತಾ ಇದೆ. ಅದನ್ನ ಒಂದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಕಿರೋಂಥ ಒಂದು ತುಣುಕು ತಮ್ಗೆ ತೋರಿಸ್ತೀನಿ. ಅದು ಚೀಪ್ ಪಾಪ್ಯುಲಾರಿಟಿ ಅನ್ನೋ ವಿಚಾರದಲ್ಲಿ ಹಂಗೆಲ್ಲ ಇದೆ. ಅಟ್ಲೀಸ್ಟ್ ಇದು ಶಾಶ್ವತ ಅಲ್ಲ, ತಾತ್ಕಾಲಿಕವಾಗಿ ಅವರನ್ನೇ ಪರೋಕ್ಷವಾಗಿ ಅವ್ರು ಯಾರ ಮುಖ್ಯ ಹೋರಾಟಗಾರರ ಮುಖಾಂತರ ಕೋರ್ಟ್ಗಿಟ್ಟು ಮೊರೆ ಹೋಗಿ ನಿಲ್ಲಿಸುವಂಥ ಪರಿಸ್ಥಿತಿ ಸದ್ಯದಲ್ಲೇ ಬರ್ತದೆ. ಅದೆಲ್ಲ ಶಾರ್ಟ್ ಟೈಮ್ನಲ್ಲಿ ಸ್ಟಾಪ್ ಆಗುತ್ತೆ. ಈ ಚೀಪ್ ಪಾಪ್ಯುಲಾರಿಟಿದು ಅಧಿಕಾರಕ್ಕೆ ಬರೋ ಕಾರ್ಯಕ್ರಮಗಳು ಶಾಶ್ವತ ಅಲ್ಲ, ಇದೆಲ್ಲ ಸ್ಟಾಪ್ ಆಗುತ್ತೆ ಸದ್ಯದಲ್ಲಿ. ಈಗ ಮಂಡ್ಯಕ್ಕೆ ಅವ್ರು ಬಂದಿಲ್ಲ ಸರ್. ಅವರು ಕುಮಾರಣ್ಣವ್ರನ್ನ ಪ್ರಶ್ನೆ ಮಾಡೋಕ್ಕೆ ನೈತಿಕತೆ ಇಲ್ಲ. ನಮ್ಮ NDA ಪಕ್ಷದ ಅಭ್ಯರ್ಥಿಯವರು, ನಾವು ವಾಲಂಟ್ರಿಯಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಒಂದು ಲೈನ್ ಅಜೆಂಡಾ, ಕುಮಾರಣ್ಣರೇ ನೀವೇ ಬರಬೇಕು, ಇಲ್ಲಿ ನಮ್ಮಲ್ಲಿ ನಮ್ಮ ಜಿಲ್ಲೆಯ ಪ್ರತಿನಿಧಿಸಬೇಕು, ನಮ್ಮ ಜಿಲ್ಲೆಯಲ್ಲಿರುವಂಥ ಕಾವೇರಿ ಮತ್ತು ಹೇಮಾವತಿ ಸಮಸ್ಯೆನ ಬಗೆಹರಿಸಬೇಕಾದ್ರೆ ನಿಮ್ಮಿಂದ ಮಾತ್ರ ಸಾಧ್ಯ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಅಂತ ನಾವು ಮನವಿ ಮಾಡಿದ್ವಿ. ಅವ್ರು ನಮ್ಮನ್ನು ಪ್ರಶ್ನೆ ಮಾಡೋಕ್ಕೆ ಏನು ನೈತಿಕತೆ ಇದೆ? ಇವತ್ತು ರಾಹುಲ್ ಗಾಂಧಿ ಅವರು ಅಮೇಥಿ ಕ್ಷೇತ್ರ ಇಲ್ಲಿಗೆ ಯಾಕೆ ಬರ್ತಾರೆ ವಯನಾಡ್ಗೆ? ಇವತ್ತು ಸೋನಿಯಾ ಗಾಂಧಿ ಅವರು ಬಳ್ಳಾರಿಗೆ ಬಂದರು, ಯಾಕೆ ಬರ್ತಾರೆ ಅವರು? ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ಕ್ಷೇತ್ರ ಬಿಟ್ಟು ವರ್ಣಕ್ಕೆ ಯಾಕೆ ಹೋದರು? ವರ್ಣಕ್ಕೆ ಯಾಕೆ ಹೋದರು? ಬಾದಾಮಿಗೆ ಹೋಗಿ ಯಾಕೆ ನಿಂತ್ಕೊಂಡಿದ್ರು? ಇಂದಿರಾ ಗಾಂಧಿ ಅವರು ಬಂದೋಯ್ತು ಹಿಂದೆನೇ ಚಿಕ್ಕಮಗಳೂರಿನಲ್ಲಿ ನಿಂತಿದ್ರು, ಯಾಕೆ ನಿಂತಿದ್ರು? ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ನಮ್ಮ ಭಾರತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಇಂಡಿಯಾದ ಯಾವುದೇ ಭಾಗದಲ್ಲಿ ಬೇಕಾದ್ರೆ ನಿಲ್ಬೋದು ಲೋಕಸಭೆ ಚುನಾವಣೆಗಂತೂ. ಅವ್ರು ಮಾಡಿದ ಬಾಬಾ ಸಾಹೇಬರು ಮತ್ತು ಅಂಬೇಡ್ಕರ್ ಸಂವಿಧಾನವನ್ನು ನಾವು ಗೌರವಿಸ್ತೀವಿ ಅಂತ ಹೇಳ್ತಾರೆ. ಇವರೇ ಆ ಸಂವಿಧಾನಕ್ಕೆ ಅಪಚಾರ ಬರಂಗೆ ಮಾತಾಡ್ತಾರಲ್ಲ, ನಾಚಿಕೆ ಹಾಕಿಲ್ವ ಅವ್ರಿಗೆ? ಅವ್ರನ್ನ ಪ್ರಶ್ನೆ ಮಾಡೋಕ್ಕೆ ಏನು ನೈತಿಕತೆ ಇದೆ ಅವ್ರಿಗೆ? ತಾಲೂಕಿನ ಬೂಕನಕೆರೆ ಸುಪುತ್ರರು, ಹಾಗಾಗಿ ಇವತ್ತು ಅವರು ಸಹ ರೈತ ನಾಯಕರು. ನಮ್ಮ ತಾಲೂಕಿಗೆ ವಿಶೇಷವಾದ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಕಟ್ಟಳ್ಳಿ ಮತ್ತು ಐಕ್ನಳ್ಳಿ ಏತ ನೀರಾವರಿ ಒಂದು ಅನುದಾನ ಕೊಟ್ಟು ಅದು ಆಲ್ರೆಡಿ ಇವತ್ತು ಒಂದು 2 ತಿಂಗಳಲ್ಲಿ ಓಪನ್ ಇನಾಗ್ರೇಷನ್ ಮಾಡಿದ್ವಿ. ಲಿಫ್ಟ್ ಇರಿಗೇಷನ್ ಕಾರ್ಯಕ್ರಮ ನಮ್ಮ ತಾಲೂಕು ಉತ್ತಮವಾದ, ಮೊನ್ನೆ ಹಿಂದೆ ನಾರಾಯಣಗೌಡರು ಸಚಿವರಾಗಿದ್ದರು, ಅವ್ರ ಮುಖಾಂತರ ಒಳ್ಳೆಯ ಕಾರ್ಯಕ್ರಮ ಕೊಟ್ಟು ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಕೇರ್ಪೇಟೆಯಲ್ಲಿ ವಿಶೇಷವಾಗಿ ಅವರ ಅಭಿಮಾನಿಗಳು, ಅವರ ಹಿತೈಷಿಗಳು, ಪಕ್ಷದ ಕಾರ್ಯಕರ್ತರುಗಳು ಎಲ್ಲರೂ ಸಹ ಇದ್ದಾರೆ. ಅವರೆಲ್ಲರ ಸಹಕಾರದಿಂದ ಅವರು ಸಹ ಸಹಕರಿಸ್ತಾ ಇದ್ದಾರೆ. ನಾಮಿನೇಷನ್ಗೂ ಸಹ ಅವ್ರು ಬಂದಿದ್ದರು. ಅವರ ರಾಜ್ಯಾಧ್ಯಕ್ಷರಾದ ವಿಜೇಂದ್ರಣ್ಣವರು ಸಹ ಈ ಬರುವಂಥ 17ನೇ ತಾರೀಕು ಸಹ ಬಹಿರಂಗ ಸಭೆಗೆ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಬಂಧುಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಿ ಅವರೆಲ್ಲರ ಸಹಕಾರದಿಂದ ಕುಮಾರಣ್ಣವ್ರನ್ನ ಮತ್ತೊಮ್ಮೆ ಕುಮಾರಣ್ಣವ್ರನ್ನ ಸಂಸತ್ ಪ್ರವೇಶ ಮಾಡಿ ಕೇಂದ್ರ ಸಚಿವರನ್ನ ಮಾಡಿ ಅವರ ಸೇವೆಯನ್ನು ರಾಷ್ಟ್ರಾದ್ಯಂತ ಬಳಸ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡಿ.